ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಅಡಿಕೆ ಜೊತೆ ತೋಟದಲ್ಲಿ ಮಿಶ್ರ ಬೆಳೆ ಬೆಳೆಯಲು ರೈತರು ಹೆಚ್ಚು ಆಸಕ್ತಿ ವಹಿಸಿ ಆರ್ಥಿಕ ಮಟ್ಟ ಅಭಿವೃದ್ಧಿಪಡಿಸಿಕೊಳ್ಳಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ್ ಸಲಹೆ ನೀಡಿದರು. ಅವರು ಶನಿವಾರ ತಾಲೂಕಿನ ಹುಲಿಕಲ್ನ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಕೃಷಿ ಇಲಾಖೆ ಆಶ್ರಯದಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಿಗೆ ಸೌಲಭ್ಯ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕೃಷಿ ಇಲಾಖೆಯಿಂದ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ರು ವೆಚ್ಚದಲ್ಲಿ ರೈತರಿಗೆ ಅಗತ್ಯ ಯಂತ್ರೋಪಕರಣ ನೀಡುವ ಮೂಲಕ ಕೃಷಿ ಹಾಗೂ ತೋಟಗಾರಿಕೆಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ. ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಯಂತ್ರೋಪಕರಣಕ್ಕೆ ಸರ್ಕಾರದ ಸಬ್ಸಿಡಿ ಪಡೆದು ಅದನ್ನು ಉಪಯೋಗಪಡಿಸಿಕೊಳ್ಳದ ರೈತರು ಇದ್ದಾರೆ, ಅದು ಆಗಬಾರದು. ತಮ್ಮ ಕೃಷಿ ಚಟುವಟಿಕೆಗಳಿಗೆ ಸರಿಯಾಗಿ ಬಳಕೆ ಮಾಡಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಸ್ವಸಹಾಯ ಸಂಘಗಳಿಗೆ ಆರ್ಥಿಕ ನೆರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮದ ವೇದಿಕೆಯ ಅಧ್ಯಕ್ಷರು, ಪಂಚಾಯತ್ ಅಧ್ಯಕ್ಷರು, ಸ್ನೇಹಿತರಿರ್ತಕ್ಕಂಥ ಈ ಕಾರ್ಯಕ್ರಮ ಮಾಡುವಾಗ ಬಂದು ತರುವಾಗ ನಮ್ಮ ಕೃಷಿ ಅಧಿಕಾರಿಗಳು ಯಾವ ಭಾಗದಲ್ಲಿ ಮಾಡಬೇಕು ಅಂತ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ನಾನೆಲ್ಲ ಈ ಭಾಗದಲ್ಲೇ ಮಾಡಿ, ಈ ಭಾಗ ಬರೀ ತೋಟಗಾರಿಕೆ ಒಂದೇ ಅಂತ ಅಲ್ಲ, ಕಾಳುಮೆಣಸು ಬೇರೆ ಬೇರೆ ಬೆಳೆಯನ್ನ ಬೆಳೀತಕ್ಕಂಥ ತೋಟಗಾರ ತೋಟಗಾರಿಕೆ ರೈತರಿಗೆ ಸವಲತ್ತನ್ನು ಕೊಟ್ಟರೆ ಸರಿಯಾಗಿ ಸವಲತ್ತು ಉಪಯೋಗ.
ಕಳೆದ ವರ್ಷ ಮಳೆಯ ಅಭಾವದಿಂದ ಹಾನಿ ಅನುಭವಿಸಿದರೆ ಪ್ರಸಕ್ತ ಸಾಲಿನಲ್ಲಿ ಅತಿಯಾದ ಮಳೆಯಿಂದ ಅಡಿಕೆಗೆ ಕೊಳೆ ರೋಗ ತಗುಲಿ ಶೇಕಡ ನಲವತ್ತರಿಂದ ಶೇಕಡ ಐವತ್ತರಷ್ಟು ಬೆಳೆ ಹಾನಿಯಾಗಿದೆ. ಅಡಿಕೆ ಬೆಳೆಗಾರರ ಹಿತದೃಷ್ಟಿಯಿಂದ ಕ್ಷೇತ್ರದ ಶಾಸಕನಾಗಿ ಕೊಳೆ ರೋಗದಿಂದ ಹಾನಿಯಾದ ಅಡಿಕೆಗೆ ಗರಿಷ್ಠ ಪ್ರಮಾಣದಲ್ಲಿ ಪರಿಹಾರ ಒದಗಿಸಲು ಮುಖ್ಯಮಂತ್ರಿಯವರನ್ನು ಭೇಟಿಯಾಗಿ ವಿನಂತಿಸಿದ್ದೇನೆ. ರೈತರ ಪರವಾಗಿ ಹೋರಾಟಕ್ಕೆ ನಾನು ಬದ್ಧನಾಗಿದ್ದೇನೆ ಎಂದರು.
ಇವತ್ತಿನ ತೋಟಗಾರರ ಪರಿಸ್ಥಿತಿ ಬಹಳ ಕಷ್ಟಕರವಾಗಿರುವಂತಹ. ಹಿಂದಿನ ವರ್ಷ ನಾವು ಮಳೆಯ ಅಭಾವದಿಂದ ಬಹಳ ಸಂಕಷ್ಟದಲ್ಲಿ ಇದ್ದೀವಿ ನಾವು. ಈ ವರ್ಷ ವಾಡಿಕೆಯಿಂದ ಮಳೆ ಹೆಚ್ಚಿನ ಮಳೆ ಆಗಿ ಬಹಳಷ್ಟು ಕಡೆ ಇವತ್ತು ರೈತರ ಬೆಳೆದಿರ್ತಕ್ಕಂಥ ಅಡಿಕೆ ಬಹಳಷ್ಟು ಕಡೆ ಕೊಳೆ ಕೊಳೆ ಬಂದ್ಬಿಟ್ಟಿದೆ. ಈಗ ಮೊನ್ನೆವರೆಗೂ ನಲವತ್ತೈದು ಪರ್ಸೆಂಟ್ ಇದ್ದದ್ದು ಇನ್ನು ಎಷ್ಟು ಪರ್ಸೆಂಟ್ ಅಂತ ಲೆಕ್ಕ ಮಾಡೋಕೆ ಗೊತ್ತಿಲ್ಲ ಇವತ್ತು. ಆ ಪರಿಸ್ಥಿತಿ ಇವತ್ತು ಅಡಿಕೆ ಬೆಳೆಗಾರರ ಸಂಕಷ್ಟದಲ್ಲಿ ಇರುವಂತಹ. ಆ ನಾನು ಕೂಡ ನಿಮ್ಮ ಸಾ ಈ ಕ್ಷೇತ್ರದ ಶಾಸಕರಾಗಿ ಈಗಾಗಲೇ ಇಲ್ಲಿಯ ಕೃಷಿ ಅಧಿಕಾರಿಗಳು ಮತ್ತು ಡಿ ಸಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ನಾನು ಕೂಡ ನೇರವಾಗಿ ಪತ್ರವನ್ನು ಬರೆಯುವ ಮುಖಾಂತರ ಅಡಿಕೆ ಬೆಳೆಗಾರರಿಗೆ ಕೊಳೆಯಿಂದ ರೈತರು ಸಂಕಷ್ಟದಲ್ಲಿದ್ದಾರೋ ಅವರಿಗೆ ಸರ್ಕಾರ ಅವರಿಗೆ ನೆರವನ್ನ ನೀಡಬೇಕು ಅಂತ ವಿನಂತಿ ಕೂಡ ನಾನು ಮಾಡ್ಕೊಂಡಿದ್ದೀನಿ ನಾನು. ಆದರೆ ಈ ಮತ್ತೆ ಮಳೆ ಪ್ರಾರಂಭ ಆಗಿ ಇನ್ನು ಎಷ್ಟು ರೈತರು ಎಷ್ಟು ಔಷಧಿ ಸಿಂಪಡಣೆಯನ್ನು ಮಾಡಿದ್ರು ಕೂಡ ಎಷ್ಟು ಬೆಳೆ ರಕ್ಷಣೆ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ. ಆದರೂ ನಾವು ಬೆಳೆಯುವಂಥ ಬೆಳೆ.
ಹುಲೇಕಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಸಿಂ ಸಾಬ್ ಅಧ್ಯಕ್ಷತೆ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಸ್ತ್ರೀ ಶಕ್ತಿ ಸಂಘಗಳಿಗೆ ಸುತ್ತು ನಿಧಿಯನ್ನು ವಿತರಿಸಲಾಯಿತು.
ಎರಡು ಮೂರು ಜನ ತಡಿ ತಡಿ ಪ್ರದೀಪ್, ಇದೊಂದು. ಮಾರಿಕಾಂಬಾ ಮಹಿಳಾ ಸ್ವಸಹಾಯ ಸಂಘ ಸದಾಶಿವಳ್ಳಿ. ಒಂದು ನಿಮಿಷ. ಈಗ ಈಗ ದೋಟಿ ವಿತರಣೆ ಫಲಾನುಭವಿ.
ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಉಪನಿರ್ದೇಶಕ ಟಿಎಚ್ ನಟರಾಜ್, ಸಹಾಯಕ ನಿರ್ದೇಶಕ ಮಧುಕರ್ ನಾಯ್ಕ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ರೈತರು ಆರ್ಥಿಕ ಭದ್ರತೆ ಪಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ರೈತರ ಅಭಿವೃದ್ಧಿಯಾದರೆ ಉಳಿದ ರಂಗವೂ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಮನುವಿಕಾಸ ಸಂಸ್ಥೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿ ಅತಿಯಾದ ಮಳೆಯಿಂದಾಗಿ ಮನೆಯನ್ನು ಸಂಪೂರ್ಣ ಅಥವಾ ಭಾಗಶಃ ಕಳೆದುಕೊಂಡ ಕುಟುಂಬಗಳಿಗೆ ಶೆಲ್ಟರ್ ಕಿಟ್ ವಿತರಣೆ ಕಾರ್ಯಕ್ರಮವನ್ನು ಇಂದು ಶಿರಸಿ ನಗರದ ಪತ್ರಕರ್ತರ ಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮನೋವಿಕಾಸ ಸಂಸ್ಥೆ ನಿರ್ದೇಶಕರಾದ ಶ್ರೀ ಗಣಪತಿ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ವಿವಿಧ ದಾನಿ ಸಂಸ್ಥೆಗಳ ನೆರವಿನಿಂದ ಮತ್ತು ಸ್ಥಳೀಯ ಸಂಘ ಸಂಸ್ಥೆಗಳ ಮತ್ತು ಇಲಾಖೆಗಳ ಸಹಯೋಗದೊಂದಿಗೆ ನೆರೆ ಸಂತ್ರಸ್ತರಿಗೆ ಉತ್ತರ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಎಂಟುನೂರ ಐವತ್ತು ಕುಟುಂಬಗಳಿಗೆ ಈಗಾಗಲೇ ಶೆಲ್ಟರ್ ಕಿಟ್ ವಿತರಿಸಲಾಗಿದೆ. ಈಗ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಸುಮಾರು ಸಾವಿರದ ಇನ್ನೂರ ಐವತ್ತು ಸಂಪೂರ್ಣ ಮತ್ತು ಭಾಗಶಃ ಮನೆ ಕಳೆದುಕೊಂಡ ಕುಟುಂಬಗಳಿಗೆ ಶೆಲ್ಟರ್ ಕಿಟ್ ವಿತರಿಸಲಾಗುತ್ತಿದೆ. ಪ್ರಸ್ತುತ ಶಿರಸಿ ತಾಲೂಕಿನ ಅತಿಯಾದ ಮಳೆಯಿಂದಾಗಿ ಮನೆಯನ್ನು ಸಂಪೂರ್ಣ ಅಥವಾ ಭಾಗಶಃ ಕಳೆದುಕೊಂಡ ಕುಟುಂಬಗಳಿಗೆ ಶೆಲ್ಟರ್ ಕಿಟ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮನುಕುಲಕ್ಕೆ ಬೇಕಾದ ಮತ್ತು ಅತ್ಯಗತ್ಯವಿರುವ ಆಶ್ರಯ ನೀಡುವ ಮನೆಗಳನ್ನು ಕಳೆದುಕೊಂಡಾಗ ಆಗುವ ನೋವು ಅಷ್ಟಿಷ್ಟಲ್ಲ. ಅದಕ್ಕೆ ಪೂರಕವಾಗಿ ಮನೋವಿಕಾಸ ಸಂಸ್ಥೆಯು ನೆರೆ ಸಂತ್ರಸ್ತರಿಗೆ ಶೆಲ್ಟರ್ ಕಿಟ್ಗಳನ್ನು ವಿತರಿಸುತ್ತಿದೆ ಎಂದರು.
ಹಾಗೆಯೇ ಇವತ್ತು ತಮ್ಮೆಲ್ಲರಿಗೂ ಒಂದು ಕಿಟ್ ಕೊಡುವ ಮೂಲಕ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಇದನ್ನು ತಾವು ಇದರ ಪ್ರಯೋಜನ ಪಡೆದು ಅವರಿಗೂ ಒಂದು ನೀವು ಶುಭ ಹಾರೈಸಬೇಕು. ಹಾಗಾಗಿ ನಾನು ಇನ್ನೊಮ್ಮೆ ಅವರಿಗೆ ಶುಭಕಾಮನೆಗಳನ್ನು ಸೂಚಿಸ್ತಾ ದೇವರು ಇನ್ನೂ ಅವರಿಗೆ ಹೆಚ್ಚಿನ.
ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಿ ಸುಬ್ರಾಯ್ ಭಟ್ ಬಕ್ಕಳ ಅವರು ಮಾತನಾಡಿ, ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಮನೋವಿಕಾಸ ಸ್ವಯಂ ಸೇವಾ ಸಂಸ್ಥೆಯು ಸಮಾಜದ ವಿವಿಧ ಸ್ಥಳಗಳ ಸಮುದಾಯದ ಜನರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತಾ ಬಂದಿದೆ. ಈ ಮೊದಲು ಕೋವಿಡ್ ಹತ್ತೊಂಬತ್ತರ ಸಂದರ್ಭದಲ್ಲಿ ಸಂಸ್ಥೆಯಿಂದ ರೇಷನ್ ಕಿಟ್ಟುಗಳನ್ನು ಒದಗಿಸಲಾಗಿತ್ತು. ಇಂದು ನೆರೆ ಸಂತ್ರಸ್ತರಿಗೆ ಅಗತ್ಯವಿರುವ ಶೆಲ್ಟರ್ ಕಿಟ್ಗಳನ್ನು ಒದಗಿಸುತ್ತಿರುವುದು ಸಂಸ್ಥೆ ಹೊಂದಿರುವ ಸಾಮಾಜಿಕ ಕಳಕಳಿಯನ್ನು ಎತ್ತಿ ತೋರಿಸುತ್ತಿದೆ ಎಂದರು.
ಅವನು ದವಸ ಧಾನ್ಯನ ಮೇಲೆ ಎಲ್ಲಿ ಇಟ್ಕೊಳ್ಬೇಕು, ಬಟ್ಟೆಯನ್ನು ಇಟ್ಕೊಳ್ಬೇಕು, ಬೇಕೇ ಬೇಕಾದ ಬೇಕಾದ ವಸ್ತುಗಳನ್ನ ಇಟ್ಕೊಳ್ಬೇಕು ಅನ್ನತಕ್ಕಂಥದ್ದು ಅವನಿಗೆ ಗೊತ್ತಾಗಲ್ಲ. ಅನಿರೀಕ್ಷಿತವಾಗಿ ಬಂದುಬಿಡ್ತದೆ. ಆ ಮಳೆಯಲ್ಲಿ ಅವನ ಜೀವವನ್ನು ಬಚಾವು ಮಾಡಿಕೊಳ್ಳೋದೇ ದೊಡ್ಡ ಕಷ್ಟದಲ್ಲಾಗಿರ್ತದೆ. ಅದು ಅವನ ಕೂಲಿಯನ್ನು ಮಾಡಿಯೋ ಅಥವಾ ಇನ್ನಿತರ ಸಣ್ಣ ಪುಟ್ಟ ಉದ್ಯೋಗವನ್ನು ಮಾಡ್ತಾ.
ಶಿರಸಿಯ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನಗೇರಿ ಮಾತನಾಡಿ, ಪ್ರಕೃತಿ ವಿಕೋಪಗಳಿಂದ ಸಂಭವಿಸಿರುವ ನೆರೆಹಾವಳಿಯಿಂದಾಗಿ ಇಂದು ಅದೆಷ್ಟೋ ಕುಟುಂಬಗಳು ತಮ್ಮ ನೆಲೆಯನ್ನು ಕಳೆದುಕೊಂಡಿವೆ. ಇಂತಹ ಸಂದರ್ಭದಲ್ಲಿ ಮನುವಿಕಾಸ ಸಂಸ್ಥೆಯು ಸಂತ್ರಸ್ತರಿಗೆ ಶೆಲ್ಟರ್ ಕಿಟ್ಗಳನ್ನು ವಿತರಿಸಿ ಮಾನವೀಯತೆ ಮೆರೆಯುತ್ತಿದೆ. ಇದಕ್ಕೆ ನಮ್ಮ ಸಹಕಾರ ಸದಾ ಇರಲಿದೆ ಎಂದರು. ಶಿರಸಿ ನಗರಸಭೆಯ ಉಪಾಧ್ಯಕ್ಷರಾದ ಶ್ರೀ ರಮಾಕಾಂತ್ ಭಟ್ ಮಾತನಾಡಿ, ಮನುವಿಕಾಸ ಸಂಸ್ಥೆ ಈ ಮೊದಲಿನಿಂದಲೂ ಜನಪರ ಕಾಳಜಿಯನ್ನು ಮುಖ್ಯ ಗುರಿಯನ್ನಾಗಿಟ್ಟುಕೊಂಡು ಕೆಲಸ ಮಾಡುತ್ತಿದೆ. ಸರ್ಕಾರದ ಜೊತೆಯಲ್ಲಿ ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ತಿರುವ ಸಂಸ್ಥೆಗಳು ಕೆಲಸ ಮಾಡಿದಾಗ ಮಾತ್ರ ಸಮಾಜದ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯ ಎಂದರು.
ಅಂತ ಸಂದರ್ಭದಲ್ಲಿ ಅದನ್ನ ಹೇಳ್ಕೊಳ್ಳಿಕ್ಕೆ ಬಹಳ ಕಷ್ಟ ಆಗ್ತದೆ. ನಾ ಮೊನ್ನೆ ಇಲ್ಲಿ ಕಾನ್ಸೂರ್ ಹತ್ರ ಒಂದ್ ಕಡೆ ಮನೇಲಿ ಇದ್ದಂತ ಪ್ರದೇಶಕ್ಕೆ ಹೋಗಿದ್ದೆ. ಅಂದ್ರೆ ಮನೆ ಮೇಲ್ಛಾವಣಿ ಸಂಪೂರ್ಣ ಹಾರೋಗಿತ್ತು. ನಾ ಏನ್ ಮಾಡ್ದೆ, ಅವ್ರು ಫೋನ್ ಮಾಡಿದ್ರು ನಂಗೆ, ಹಿಂಗ್ ಮೇಲ್ಛಾವಣಿ ಹಾರಿದೆ ಅಂತೇಳಿ. ನಾನು ನನ್ನ ಹತ್ರ ಸ್ವಲ್ಪ ಇದೆ, ಮೇಲ್ಛಾವಣಿ ಹಾರೋಗಿದೆ ಅಂತೆ, ಮನೆ ಬೀಳಿಕಾಗಿದೆ ಅಂತೆ, ಹೌದಾ ಅಂತ. ಏ ಇಲ್ರೇ, ಒಂದು ಆ, ಗಳ ಅಷ್ಟೇ ಮುರಿದಿರ್ಬೇಕು, ಮತ್ತೇನಾಗ್ಲಿಲ್ಲ ಅಂತಂದ್ರು. ನಾನೇನ್ ಮಾಡ್ದೆ, ಮತ್ತೆ ಸುಮ್ನೆ ಅಷ್ಟು ದೂರ ಹೋಗೋದು ಯಾಕೆ ಅಂತ ವಾಪಸ್ ಹೋಗೋಣ ಅಂತ ವಿಚಾರ ಮಾಡಿದೆ. ನಮ್ಮ ಸಿಬ್ಬಂದಿಗಳಿಲ್ಲ, ಹೋಗ್ ಬಂದ್ಬಿಡೋಣ ಸರ್ ಇಲ್ಲೇ.
ಇದೇ ಸಂದರ್ಭದಲ್ಲಿ ಶಿರಸಿ ತಾಲೂಕಿನ ಅತೀವ ಮಳೆಯಿಂದಾಗಿ ಹಾನಿ ಉಂಟಾದ ಅರವತ್ತೇಳು ಕುಟುಂಬಗಳಿಗೆ ಶೆಲ್ಟರ್ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಮನುವಿಕಾಸ ಸಂಸ್ಥೆಯ ಯೋಜನಾ ಉಪನಿರ್ದೇಶಕರಾದ ಶ್ರೀ ಅಶ್ವಥ್ ನಾಯಕ್ ಕಾರ್ಯಕ್ರಮ ನಿರೂಪಿಸಿದರು. ಸಂಸ್ಥೆಯ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಅವ್ರು ನಮ್ ಜೊತೆಗೆ ಸಹಕಾರ ಕೊಟ್ರು. ಈ ರೀತಿ ಒಬ್ರಿಗೊಬ್ರಿಗೆ ಸಹಕಾರ ಕೊಟ್ಟಾಗ ಈ ರೀತಿಯ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.